ಇನ್ನು rowdy sheeter Shivaprakash alias Biklu Shiva ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಜಗದೀಶ್ ಅಲಿಯಾಸ್ ಜಗ್ಗಿ ಹೆಸರು ಕೇಳಿ ಬಂದಿತ್ತು. ಇದೀಗ ಜಗದೀಶ್ ಅಲಿಯಾಸ್ ಜಗ್ಗಿ ಯಾರಂತ ಗೊತ್ತಿಲ್ಲ ಅಂತ ಬೈರತಿ ಬಸವರಾಜ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನೋಡಿ, ಶಾಸಕ ಬೈರತಿ ಬಸವರಾಜ್ ಅತ್ಯಾಪ್ತ ಈ ರೌಡಿ ಶೀಟರ್. ಇನ್ನು ಕುಂಭಮೇಳಕ್ಕೂ ಕೂಡ ಶಾಸಕರ ಜೊತೆ ಹೋಗಿದ್ದ ಈ ಜಗದೀಶ್ ಅಲಿಯಾಸ್ ಜಗ್ಗಿ ಬೈರತಿ ಬಸವರಾಜ್ ಆಪ್ತ ವಲಯದಲ್ಲಿದ್ದಂತಹ ರೌಡಿ ಶೀಟರ್ ಈತ. ಹೆಣ್ಣೂರು ಪೊಲೀಸ್ ಠಾಣಾ ವ್ಯಾಪ್ತಿಯ ರೌಡಿ ಶೀಟರ್ ಬಿಕ್ಲು ಶಿವ ಕೊಲೆ ಆರೋಪದಲ್ಲಿ ಜಗ್ಗಿ ಹೆಸರು ಕೂಡ ಪ್ರಸ್ತಾಪವಾಗಿತ್ತು. ಈ ಹಿಂದೆ ದೂರು ದಾಖಲಿಸಿದಾಗ ಸ್ಟೇ ತಂದಿದ್ದ ಈ ಜಗ್ಗಿ ಅಂದ್ರೆ ಜಗದೀಶ್ ಅಲಿಯಾಸ್ ಜಗ್ಗಿ ಈತ ಕೂಡ ರೌಡಿ ಶೀಟರ್. ಇದೀಗ ಈತ ಯಾರು ಅಂತಾನೆ ಗೊತ್ತಿಲ್ಲ ಅಂತ ಬೈರತಿ ಬಸವರಾಜ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಆದ್ರೆ ಈ ಹಿಂದೆ ಕುಂಭಮೇಳಕ್ಕೂ ಕೂಡ, ಪ್ರಯಾಗ್ರಾಜ್ನಲ್ಲಿ ನಡೆದಂತಹ ಕುಂಭಮೇಳಕ್ಕೂ ಕೂಡ ಶಾಸಕರ ಜೊತೆ ಹೋಗಿದ್ದ ಈ ಜಗದೀಶ್ ಬೈರತಿ ಬಸವರಾಜ್ ಆಪ್ತ ವಲಯದಲ್ಲಿದ್ದಂತಹ ರೌಡಿ ಶೀಟರ್ ಈತ. ಹೆಣ್ಣೂರು ಪೊಲೀಸ್ ಠಾಣಾ ವ್ಯಾಪ್ತಿಯ ರೌಡಿ ಶೀಟರ್ ಬಿಕ್ಲು ಶಿವ ಕೊಲೆ ಆರೋಪದಲ್ಲೂ ಕೂಡ ಈತನ ಹೆಸರು ಉಲ್ಲೇಖವಾಗಿತ್ತು. ನೋಡಿ, ಇನ್ನು ಭಾರತಿ ನಗರ rowdy sheeter Shivaprakash alias Biklu Shiva ಕೊಲೆ ಪ್ರಕರಣದಲ್ಲಿ ಮಾಜಿ ಸಚಿವ ಕೆಆರ್ ಪುರಂನ ಬಿಜೆಪಿ ಶಾಸಕ ಬೈರತಿ ಬಸವರಾಜ್ ಹೆಸರು ತಳುಕು ಹಾಕೊಂಡಿತ್ತು. ಅದರ ಜೊತೆಗೆ ಈತನ ಹೆಸರು ಕೂಡ ಕೇಳಿ ಬಂದಿತ್ತು, ಜಗದೀಶ್ ಅಲಿಯಾಸ್ ಜಗ್ಗಿ ಈತನ ಹೆಸರು ಕೂಡ ಕೇಳಿ ಬಂದಿತ್ತು. ಇದೀಗ ಬೈರತಿ ಬಸವರಾಜ್ ಜಗದೀಶ್ ಅಲಿಯಾಸ್ ಜಗ್ಗಿ ನಂಗೆ ಯಾರಂತ ಗೊತ್ತಿಲ್ಲ ಅಂತ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಶಾಸಕ ಬೈರತಿ ಬಸವರಾಜ್ ಅತ್ಯಾಪ್ತ ರೌಡಿ ಜಗದೀಶ್ ಈತ ಕುಂಭಮೇಳಕ್ಕೂ ಕೂಡ ಶಾಸಕರ ಜೊತೆ ಹೋಗಿದ್ದ ಈತ. ಬೈರತಿ ಬಸವರಾಜ್ ಆಪ್ತ ವಲಯದಲ್ಲಿ ಇದ್ದಂತಹ ರೌಡಿ ಶೀಟರ್ ಹೆಣ್ಣೂರು ಪೊಲೀಸ್ ಠಾಣಾ ವ್ಯಾಪ್ತಿಯ ರೌಡಿ ಶೀಟರ್ ಈತ. ಬಿಕ್ಲು ಶಿವ ಕೊಲೆ ಆರೋಪದಲ್ಲಿ ಆಗ ಹೇಳ್ತಿದ್ದ ಹಾಗೆ ಬಿಕ್ಲು ಶಿವ ಕೊಲೆ ಆರೋಪದಲ್ಲೂ ಕೂಡ ಈತನ ಹೆಸರು ಪ್ರಸ್ತಾಪವಾಗಿತ್ತು. ಆದ್ರೆ ಈ ಹಿಂದೆ ದೂರು ದಾಖಲಾಗಿದ್ದಾಗ ಸ್ಟೇ ತಂದಿದ್ದ ಈತ. ನೋಡಿ, ಬೆಂಗಳೂರಿನಲ್ಲಿ ರೌಡಿ ಶೀಟರ್ ಕೊಲೆ ಹಿಂದೆ ಬಿಜೆಪಿ ಮಾಜಿ ಸಚಿವ ಭೈರತಿ ಬಸವರಾಜ್ ಹೆಸರು ಕೂಡ ತಳುಕು ಹಾಕೊಂಡಿತ್ತು. ಜಮೀನ್ ವಿಚಾರಕ್ಕೋಸ್ಕರ ಭೈರತಿ ಬಸವರಾಜ್ ಬೆಂಬಲಿಗರು ಹಾಗೂ ಶಿವಪ್ರಕಾಶ್ ನಡುವೆ ಒಂದಿಷ್ಟು ಗಲಾಟೆ ಆಗಿತ್ತು ಅನ್ನುವಂತಹ ಆರೋಪ ಕೂಡ ಕೇಳಿ ಬಂದಿತ್ತು. ಈ ಹಿಂದೆ ಇವರ ವಿರುದ್ಧ ಎಫ್ಐಆರ್ ಕೂಡ ದಾಖಲಾಗಿತ್ತು. ಅದರ ಜೊತೆಗೆ ಜಗದೀಶ್ ಅಲಿಯಾಸ್ ಜಗ್ಗಿಯ ಹೆಸರು ಕೂಡ ಕೇಳಿ ಬಂದಿತ್ತು. ಈತನ ಹೆಸರು ಕೂಡ ಬಿಕ್ಲು ಶಿವ ಕೊಲೆ ಆರೋಪದಲ್ಲಿ ಉಲ್ಲೇಖವಾಗಿತ್ತು. ಆದ್ರೆ ಇದೀಗ ಬೈರತಿ ಬಸವರಾಜ್ ಜಗದೀಶ್ ಅಲಿಯಾಸ್ ಜಗ್ಗಿ ನಂಗೆ ಯಾರು ಅಂತ ಗೊತ್ತಿಲ್ಲ ಅನ್ನುವಂತಹ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಎತ್ತು ಎಷ್ಟು ಸತ್ಯಕ್ಕೆ ಹತ್ರವಾದ್ದು. ಸುಮ್ಮನೆ ಆರೋಪಗಳು ಮಾಡೋದು, ಸುಮ್ಮನೆ ಟಿ ವಿಗಳಲ್ಲಿ ಹಾಕಿದಾಗ ಮಾತ್ರ ಇದು ವಿಚಾರ ನನಗೆ ಗೊತ್ತಿರ್ತಕ್ಕಂಥದ್ದು. ಮತ್ತು ಪೊಲೀಸ್ ಇಲಾಖೆ ಅಧಿಕಾರಿಗಳು ಕೂಡ ಎಲ್ಲಿ ಏನು ಮಾಡ್ತಾಯಿದ್ರು, ಪೊಲೀಸ್ ಇಲಾಖೆಗೆ ಕಂಪ್ಲೇಂಟ್ ಕೊಟ್ಟಂಥ ಸಂದರ್ಭದಲ್ಲಿ ಅವರು ನನಗೆ ಮಾಹಿತಿಯನ್ನು ತಿಳಿಸಬೇಕಾಗಿತ್ತು. ಯಾರು ಹಿಂಗೆ ಮಾಡ್ತಾಯಿದ್ದಾರೆ, ಏನಿದು ಎತ್ತ, ಏನು ಇದೆ, ಯಾಕೆ ನಿಮ್ಮ ಹೆಸರು ಬರ್ತಾ ಇದೆ ಅಂತೇಳಿ. ನನ್ನ ಹೆಸರು ನಾ ಸುಖ ಸುಮ್ಮನೆ ತಂದು ಎಲ್ಲೋ ಒಂದು ಕಡೆ ರಾಜಕೀಯ ತೇಜೋವಧೆ ಮಾಡ್ಬೇಕಂತೇಳಿ ಈ ರೀತಿಯಾದಂಥ ಷಡ್ಯಂತ್ರಗಳು ನಡೀತಾ ಇರ್ತಕ್ಕಂಥದ್ದು ನನ್ನ ಭಾವನೆ. ನಾನು ಯಾ ಹೌದು ಕಾನೂನು ಹೋರಾಟವನ್ನು ಕೂಡ ಮಾಡ್ತೀನಿ.